ಕಾಲ್ತುಳಿತ ಪ್ರಕರಣ ಖಂಡಿಸಿ ಬಿಜೆಪಿಯಿಂದ ಪ್ರತಿಭಟನೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವರನ್ನ ಕೂಡ ಹೆಗಲ ಮೇಲೆ ಹೊರೋಣ ಅಂತಿದ್ದಾರೆ ಡಿಸಿಎಂ DK Shivakumar. ಹೆಣದ ಮೇಲೆ ರಾಜಕೀಯ ಬಿಟ್ಟು ಇನ್ನೇನ್ ಮಾಡ್ತಾರೆ ಹೇಳಿ ಅವರು? ಬಿಜೆಪಿಯವರು ಹೆಣದ ಮೇಲೆ ರಾಜಕೀಯ ಮಾಡ್ತಿದ್ದಾರೆ. ನಾನು ಕೂಡ ಗುಜರಾತ್ನ ಅಹಮದಾಬಾದ್ಗೆ ಹೋಗಿದ್ದೆ. ನಾನು ಯಾವತ್ತೂ ಕೇಂದ್ರ ಸರ್ಕಾರವನ್ನ ದೂಷಿಸಿಲ್ಲ. ಅನೇಕ ಕಡೆ ಕಾಲ್ತುಳಿತ ಆಗಿದೆ, ಅದನ್ನ ರಾಜಕೀಯವಾಗಿ ಬಳಸ್ತಿದ್ದಾರೆ. ಏನೇ ಆದ್ರೂ 2028ಕ್ಕೆ ಮತ್ತೆ ಪ್ರಮಾಣ ವಚನವನ್ನ ಸ್ವೀಕಾರ ಮಾಡ್ತೇವೆ. ಬೆಂಗಳೂರಿನಲ್ಲಿ ಡಿಸಿಎಂ DK Shivakumar ಕಿಡಿಕಾರಿದ್ದಾರೆ.
DCM ಹೊಣ ಹೊರಬೇಕಂತ ಇವತ್ತು ಬಿಜೆಪಿ ಪ್ರೊಟೆಸ್ಟ್ ಮಾಡ್ತಾರೆ.
ಅವ್ರನ್ನೂ ಹೆಗಲ ಮೇಲೆ ಹಾಕೊಂಡು ಮುಂದುವರ್ಸ್ಕೊಂಡು ನಡೆದ. Where BJP can do, they are doing politics over dead bodies. Shall I give a list of the dead bodies at that time? What are has happened? Huh? In India itself, there are more than hundreds of incidents. Congress party, at any point of time, we don't want to do politics on any dead bodies. It is a natural disaster. We condemn it. But let they do, because their political base has been destroyed. So they wanted to, their parties to show their presence. They are doing it. Apart from nothing is there. No common man will cooperate with them. ಯಾವ ಸಾಮಾಜಿಕ ಕಾರ್ಯಕರ್ತರು ಯಾರು ಕೂಡ ಅವ್ರಿಗೆ ಸಹಕಾರ ಕೊಡುದಿಲ್ಲ. ಎಲ್ಲರಿಗೂ ಕೂಡ ಗೊತ್ತಿದೆ. ಸರ್ಕಾರ ಏನಾಗ್ಬೇಕು, ಏನು ಕ್ರಮ ಕೈಗೊಳ್ಬೇಕು, ಯಾರು ಅದಕ್ಕೆ ಶಿಕ್ಷೆ ಕೊಡ್ಬೇಕು, ಆ ಕೆಲಸ ಕೂಡ ಎಲ್ಲ ಮಾಡಿದೆ. ನಾವು ಒನ್ ಮ್ಯಾನ್ ಕಮಿಷನ್ ಕೂಡ ನೇಮಕ ಮಾಡಿದ್ದೇವೆ. ಏನಾದ್ರು ಅವ್ರು ಹೇಳಿ, ಹೆಣದ ಮೇಲೆ ರಾಜಕಾರಣ ಮಾಡ್ತಾ ಇದ್ದಾರೆ, ಅವ್ರು ರಾಜಕಾರಣ ಮಾಡ್ಕೊಳ್ಳಿ. ಅವ್ರಿರುದೇ ಈ ಒಂದು ಹೆಣದ ಮೇಲೆ ರಾಜಕಾರಣ ಮಾಡಕ್ಕೆ. ನೀವು ಯಾವ ಕಾಲದಿಂದ ತೆಗೆದುಕೊಳ್ಳಿ, ಇಲ್ಲ ವಿಟ್ನೇನಲ್ಲಿ ಇಂದ ಬಂದು ತಗೊಳ್ಳಿ, ಇಲ್ಲ ಗಂಗಾಧರ್ ಕೊಲೆ ಪ್ರಕರಣ ತೆಗೆದುಕೊಳ್ಳಿ, ಬೇಕಾದಷ್ಟು ಬೇರೆ ಎಲ್ಲ ಸ್ಟ್ಯಾಂಪೇಡ್ಗಳು ನಡೀತಾ ಇದೆ. ಈಗ ನಾನು ನಿನ್ನೆ ಅಹಮದಾಬಾದ್ಗೆ ಹೋಗಿದ್ದೆ, ನಾನು ಏನಾದ್ರು ಮಾತಾಡೋಣ? Can I blame the central government for it? ನಾನೇನಾದ್ರು ಕೇಂದ್ರ ಸರ್ಕಾರ ಹೇಳಿದ್ನ? ಇಲ್ಲ. ಇದಕ್ಕೆ ಏನ್ ಹೇಳ್ತೀರಿ ನೀವು? ಬೇರೆ ಬೇರೆ ಎಲ್ಲ ನಡೆದಂತ UP ಇರ್ಬೋದು, ರೈಲ್ವೆ ಸ್ಟೇಷನ್ಗಳಿರ್ಬೋದು, ಬೇರೆ ಕಡೆ ದೇವಸ್ಥಾನದಲ್ಲಿ, ಅಲ್ಲಿ ಯಾವ್ದೋ ಒಂದು ದೇವಸ್ಥಾನ ಧಾರ್ಮಿಕವಾದಂತ UP ಸುಮಾರು ನೂರಾರು ಜನ ಸತ್ತೋಗ್ಬಿಟ್ರಲ್ಲ, ಅದಕ್ಕೆಲ್ಲ ಯಾರು ಅದಕ್ಕೆ ಹೊಣೆ? ಸೊ ಎಲ್ಲ ಯಾವ್ದಕ್ಕೆ ಹೊಣೆ?
Is the BJP targeting only DK Shivakumar in the Karnataka?
C, ಅವ್ರಿಗೆ ನಾ ಹಿಂದೆ ಹೇಳಿದ್ದಾರಲ್ಲ, more strong more enemies, less strong less enemies, no strong no enemies. ಅವ್ರಿಗೆ ನಮ್ ಕಂಡ್ರೆ ಭಯ. ಆ ಭಯಕ್ಕೆ ಪಾಪ ಏನೇನು ಅಂತ ಮಾಡ್ತಿದ್ದಾರೆ. ತಲೆ ಕೆಡಿಸ್ಕೋಬೇಡಿ, ನೀವು ನನ್ನ ಜೊತೆ ಇರಿ. 28ಕ್ಕೆ ತಿರ್ಗಾ ವಿಧಾನಸೌಧದಲ್ಲಿ ಪ್ರಮಾಣ ವಚನ ಸ್ವೀಕಾರ. Very good.
As a CM, sir? As a CM, sir, ಪ್ರಮಾಣ ವಚನ.
Congress government.
CM DCM.